ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಮನು ಆತ್ ಆರ್ತ ರಕ್ಷಣವೇ ಕ್ಷತ್ರಿಯ ಧರ್ಮವೆಂದು, ತನ್ನ ಆಶ್ರಿತರ ವಿರೋಧಿಗಳೇ ತನಗೆ ವಿರೋಧಿಗಳೆಂದು ನಿರೂಪಿಸಿ, ಅಂದರೆ ಯಾರು ತನ್ನಲ್ಲಿ ಆರ್ತರ ಯಾರು ಆರ್ತರಾಗಿರುವರು, ಯಾರು ತನ್ನಲ್ಲಿ ಶರಣಾಗುವರು, ಯಾರು ತನ್ನಗೆ ಆಶ್ರಯವನ್ನು ಕೊಡುವರು, ಅವರ ರಕ್ಷಣೆಯೇ ಕ್ಷತ್ರಿಯ ಧರ್ಮ. ಆ ಆಶ್ರಿತರ ವಿರೋಧಿಗಳೇ ತನಗೆ ವಿರೋಧಿಗಳೆಂದು ನಿರೂಪಿಸಿ ತನ್ನ ಪ್ರತಿಜ್ಞಾನುಸಾರವಾಗಿ ರಾಕ್ಷಸರನ್ನು ಕೊಲ್ಲಬೇಕಾದುದೇ ಅವಶ್ಯವೆಂದು ಸೀತೆಗೆ ಹೇಳಿದುದು ಎಂಬ ಹತ್ತನೆಯ ಸರ್ಗಕ್ಕೆ ಸ್ವಾಗತ. ಸೀತೆಯು ಪತಿಪ್ರೇಮದಿಂದ ತನ್ನೊಡನೆ ಹೇಳಿದ ಮಾತನ್ನು ಕೇಳಿ ಧರ್ಮನಿರತನಾದ ರಾಮನು ಆಕೆಯನ್ನು ಕುರಿತು, ಎಲೆ ದೇವಿ, ನೀನು ಧರ್ಮಗಳನ್ನು ತಿಳಿದವಳೆಂಬುದು ನಿಜವು. ನಿನಗೆ ನನ್ನಲ್ಲಿರುವ ಸ್ನೇಹಕ್ಕೆ ತಕ್ಕಂತೆ ನನಗೆ ಹಿತವಾದ ಮಾತನ್ನೇ ಹೇಳಿರುವೆ. ಈ ಮಾತುಗಳಿಂದಲೇ ನೀನು ಉತ್ತಮ ಕುಲದಲ್ಲಿ ಹುಟ್ಟಿದವಳೆಂಬುದು ವ್ಯಕ್ತವಾಗುವುದು. ಆದರೆ ನಾನು ಹೇಳಬೇಕಾದುದುಂಟು. ನಮ್ಮ ದೇಶದ ಪ್ರಜೆಗಳಲ್ಲಿ ದುಃಖದಿಂದ ಕೂಗಿಡುವವರು ಯಾರೊಬ್ಬರೂ ಇರಬಾರದೆಂಬುದಕ್ಕಾಗಿಯೇ ಕ್ಷತ್ರಿಯರು ಧನುರ್ಧಾರಿಗಳಾಗಿರುವರೆಂದು ನೀನೇ ಹೇಳಿದೆಯಲ್ಲವೇ? ಎಲೆ ಸೀತೆ, ಈ ದಂಡಕಾರಣ್ಯವಾಸಿಗಳಾದ ಋಷಿಗಳು ಎಷ್ಟು ಕಷ್ಟದಿಂದ ಬಂದು ಬಹುದೈನ್ಯದಿಂದ ನನ್ನಲ್ಲಿ ಮೊರೆಹೊಕ್ಕಿದ್ದನ್ನು ಕಾಣೆಯ. ಆ ಋಷಿಗಳಾದರೂ ಯಾವಾಗಲೂ ತಮ್ಮ ವ್ರತ ನಿಯಮಗಳಲ್ಲಿಯೇ ನಿರತರಾಗಿರತಕ್ಕವರು, ತಮ್ಮ ಧರ್ಮವನ್ನು ಎಂದಿಗೂ ಬಿಟ್ಟು ಹೋಗತಕ್ಕವರಲ್ಲ. ಕಾಡಿನಲ್ಲಿ ಫಲಮೂಲಗಳನ್ನು ತಿಂದು ಜೀವಿಸತಕ್ಕವರು. ಹೀಗಿದ್ದರೂ ಕ್ರೂರರಾದ ರಾಕ್ಷಸರಿಂದ ಪೀಡಿಸಲ್ಪಟ್ಟು ಕಷ್ಟದಲ್ಲಿ ಸಿಕ್ಕಿಬಿದ್ದಿರುವರು. ಮಾಂಸಾಹಾರಿಗಳಾದ ಘೋರ ರಾಕ್ಷಸರು ಕಾಡಿನಲ್ಲಿ ಸುತ್ತಿ ವ್ರತನಿಷ್ಠರಾದ ಈ ಋಷಿಗಳನ್ನು ಕೊಂದು ಅವರ ಮಾಂಸವನ್ನು ತಿನ್ನುತ್ತಿರುವರು. ದಂಡಕಾರಣ್ಯದಲ್ಲಿರುವ ಬ್ರಾಹ್ಮಣೋತ್ತಮರು ಋಷಿಗಳು ಆ ರಾಕ್ಷಸರ ಬಾಧೆಯನ್ನು ತಡೆಯಲಾರದೆ ನನ್ನಲ್ಲಿಗೆ ಬಂದು ರಕ್ಷಣೆಯನ್ನು ಬೇಡಿರುವರು. ನಾನು ಅವರ ಮಾತನ್ನು ಕೇಳಿ ಅವರ ಪಾದಗಳಿಗೆ ನಮಸ್ಕರಿಸಿ, ಎಲೈ ಮಹಾತ್ಮರೇ, ನಿಮ್ಮ ಮಾತನ್ನು ಕೇಳಿ ನನಗೆ ನಾಚಿಕೆಯುಂಟಾಗಿರುವುದು. ನಾನಾಗಿ ನಿಮ್ಮ ಬಳಿಗೆ ಬಂದು ನಿಮ್ಮ ನಿಮ್ಮ ಕೋರಿಕೆಗಳನ್ನು ನಡೆಸಿಕೊಡಬೇಕಾದುದೇ ನನ್ನ ಅವಶ್ಯ ಕರ್ತವ್ಯವು. ಮಹಾತ್ಮರಾದ ನೀವು ಕಿಂಕರಪ್ರಾಯನಾದ ನನ್ನಲ್ಲಿ, ಅಂದರೆ ಸೇವಕಪ್ರಾಯನಾದ ನನ್ನಲ್ಲಿ ಹೀಗೆ ಯಾಚಿಸುವುದೆಂದರೇನು?
ಈಗ ನಾನು ನಿಮ್ಮಲ್ಲಿ ಮಹಾ ಅಪರಾಧಿಯಾದೆನು, ನನ್ನನ್ನು ಮನ್ನಿಸಬೇಕು. ನಾನು ಈಗ ಮಾಡಬೇಕಾದುದೇನೆಂಬುದನ್ನು ಆಜ್ಞಾಪಿಸಬೇಕು ಎಂದು ಅನೇಕ ಬ್ರಾಹ್ಮಣರ ಮುಂದೆ ನನ್ನ ಬಾಯಿಂದ ನಾನೇ ಕೇಳಿರುವೆನು. ಅದಕ್ಕೆ ಅವರೆಲ್ಲರೂ ಒಂದಾಗಿ ನನ್ನನ್ನು ನೋಡಿ, ಎಲೈ ರಾಮನೇ, ದಂಡಕಾರಣ್ಯದಲ್ಲಿ ಕಾಮರೂಪಿಗಳಾದ ಅನೇಕ ರಾಕ್ಷಸರು ಬಂದು ನಮ್ಮನ್ನು ಬಹಳವಾಗಿ ಬಾಧಿಸುತ್ತಿರುವರು. ಆ ಬಾಧೆಯನ್ನು ತಪ್ಪಿಸಿ ನಮ್ಮನ್ನು ರಕ್ಷಿಸಬೇಕು. ನಾವು ಯಾವ ವಿಧದಿಂದಲೂ ಅವರನ್ನು ಎದುರಿಸಲಾರೆವು. ಅವರು ಮಾಂಸಾಹಾರಿಗಳು ಮತ್ತು ಹೋಮಕಾಲಗಳಲ್ಲಿಯೂ ದರ್ಶ ಪೌರ್ಣಮಾಸಾದಿ ಕಾಲಗಳಲ್ಲಿಯೂ ನಮ್ಮ ಮೇಲೆ ಬಿದ್ದು ನಮ್ಮ ವ್ರತಗಳನ್ನು ಕೆಡಿಸುವರು. ನಮಗೆ ಅನೇಕ ವಿಧದಲ್ಲಿ ಹಿಂಸೆಯನ್ನುಂಟು ಮಾಡುವರು. ಹೀಗೆ ದುಃಖಿತರಾದ ನಾವೆಲ್ಲರೂ ನಿನ್ನಲ್ಲಿ ಬಂದು ಮೊರೆ ಹೊಕ್ಕಿರುವೆವು. ನಮಗೆ ನೀನೇ ಪರಮಗತಿಯು. ಎಲೈ ರಾಜಕುಮಾರನೇ, ನಾವು ನಮ್ಮ ತಪಃ ಪ್ರಭಾವದಿಂದಲೇ ರಾಕ್ಷಸರನ್ನು ಕೊಲ್ಲಬಹುದು. ಆದರೂ ಬಹುಕಾಲದಿಂದ ನಾವು ಕಷ್ಟಪಟ್ಟು ಸಂಪಾದಿಸಿದ ತಪಃ ಫಲವೆಲ್ಲವೂ ನಷ್ಟವಾಗುವುದೆಂಬ ಭಯಕ್ಕಾಗಿ ಸುಮ್ಮನಿರುವೆವು. ತಪಸ್ಸು ಮಾಡುವುದು ಬಹಳ ಕಷ್ಟ ಕಾರ್ಯವು. ಅದಕ್ಕೆ ಅನೇಕ ವಿಘ್ನಗಳುಂಟು. ಹಾಗಿದ್ದರೂ ಅವೆಲ್ಲವನ್ನು ಜಯಿಸಿ ಎಷ್ಟೋ ಕಷ್ಟಪಟ್ಟು ಸಂಪಾದಿಸಿದ ತಪಸ್ಸನ್ನು ಹೀಗೆ ವ್ಯರ್ಥವಾಗಿ ವ್ಯಯ ಮಾಡಲಾರದೆ ರಾಕ್ಷಸರು ನಮ್ಮನ್ನು ಹಿಡಿದು ಭಕ್ಷಿಸುತ್ತಿದ್ದರು. ನಾವು ಅವರನ್ನು ಶಪಿಸದಿರುವೆವು. ಆದುದರಿಂದ ನೀನು ಲಕ್ಷ್ಮಣ ಸಹಿತನಾಗಿ ದಂಡಕಾರಣ್ಯವಾಸಿಗಳಾದ ನಮಗೆ ರಾಕ್ಷಸರ ಬಾಧೆಯನ್ನು ತಪ್ಪಿಸಿ ರಕ್ಷಿಸಬೇಕು. ಈ ಕಾಡಿನಲ್ಲಿ ನಮಗೆ ನೀನಲ್ಲದೆ ಬೇರೆ ಯಾರೂ ದಿಕ್ಕಿಲ್ಲವು ಎಂದರು. ಎಲೈ ಜನಕಪುತ್ರಿ, ಹೀಗೆ ಎಷ್ಟು ದೈನ್ಯದಿಂದ ನನ್ನನ್ನು ಪ್ರಾರ್ಥಿಸುತ್ತಿರುವ ಋಷಿಗಳ ಮಾತನ್ನು ಕೇಳಿ ನನ್ನ ಮನಸ್ಸು ಕರಗಿತು. ಆಗಲೇ ನಾನು ಅವರೆಲ್ಲರನ್ನೂ ಕಾಪಾಡುವುದಾಗಿ ಪ್ರತಿಜ್ಞೆ ಮಾಡಿಬಿಟ್ಟೆನು. ಎಲೈ ಪ್ರಿಯೆ, ನಾನು ಬಾಯಿ ಬಿಟ್ಟು ಹೇಳಿದ ಮೇಲೆ ನನ್ನ ದೇಹದಲ್ಲಿ ಈ ಪ್ರಾಣಗಳು ಇರುವವರೆಗೂ ಆ ಪ್ರತಿಜ್ಞೆಯನ್ನು ನಡೆಸದೆ ಮಾತ್ರ ಬಿಡಲಾರೆನು. ನನಗೆ ಸರ್ವ ದೇಶ ಸರ್ವಕಾಲ ಸರ್ವಾವಸ್ಥೆಗಳಲ್ಲಿಯೂ ಸತ್ಯವೆಂಬುದೊಂದೇ ಪ್ರಿಯವೆಂಬುದನ್ನು ನೀನು ಕಾಣೆಯ. ಅದರಲ್ಲಿಯೂ ಆ ಮಹರ್ಷಿಗಳ ಮುಂದೆ ಆಡಿ ಬಂದ ಮಾತನ್ನು ಹೇಗೆ ತಪ್ಪುವೆನು? ಎಲೈ ಪ್ರಿಯೆ, ಹೆಚ್ಚಾಗಿ ಹೇಳಿದುದರಿಂದೇನು? ನಾನು ನನ್ನ ಪ್ರಾಣಗಳನ್ನಾದರೂ ಬಿಡಬಲ್ಲೆನೇ ಹೊರತು ಆಡಿದ ಮಾತನ್ನು ನಡೆಸದೆ ಬಿಡಲಾರೆನು. ಅಷ್ಟೇಕೆ, ಪ್ರಾಣಕ್ಕಿಂತಲೂ ಪ್ರಿಯಳಾದ ನಿನ್ನನ್ನಾಗಲಿ ಲಕ್ಷ್ಮಣನನ್ನಾಗಲಿ ಒಂದು ವೇಳೆ ನಾನು ಬಿಟ್ಟರೂ ಬಿಡಬಹುದು, ಕೊಟ್ಟ ಮಾತನ್ನು ಮಾತ್ರ ಎಂದಿಗೂ ನಡೆಸದೆ ಬಿಡಲಾರೆನು. ಈ ಹಂತದಲ್ಲಿ ನೆನಪಿರಲಿ, ಕೈಕೇಯಿಯು ದಶರಥನಲ್ಲಿ ಕೇಳಿದ್ದು ಶ್ರೀರಾಮನು ದಂಡಕಾರಣ್ಯಕ್ಕೆ ಹೋಗಬೇಕೆಂಬುದು. ಮುಂದುವರೆದು ಶ್ರೀರಾಮನು ದಂಡಕಾರಣ್ಯಕ್ಕೆ ನಾರು ಬಟ್ಟೆಯನ್ನುಟ್ಟು ಹೋಗಬೇಕೆ ನಾರು ಮಡಿಯನ್ನುಟ್ಟು ಹೋಗಬೇಕೆಂದು, ತಾಪಸರಂತೆ ಹೋಗಬೇಕೆಂದು ಹೇಳಿದ್ದೇ ಹೊರತು ಆತ ತಪಸ್ವಿ ಜೀವನವನ್ನು ನಡೆಸಬೇಕು, ಆಯುಧಗಳನ್ನು ಧರಿಸಬಾರದು ಹಾಗೂ ಕಾಡಿನಲ್ಲಿ ಹಿಂಸೆಯನ್ನು ಆಚರಿಸಬಾರದೆಂದೇನು ಕೇಳಿರಲಿಲ್ಲವಲ್ಲ. ದಶರಥನು ಕೈಕೇಯಿಗೆ ಕೊಟ್ಟ ಮಾತು ಅಷ್ಟೇ. ಜೊತೆಗೆ ಶ್ರೀರಾಮನೂ ಕೂಡ ದಶರಥನ ಎದುರು ಪ್ರತಿಜ್ಞೆ ಮಾಡುವಾಗ ಹದಿನಾಲ್ಕು ವರ್ಷಗಳು ತಾನು ನಾರು ಬಟ್ಟೆಯನ್ನುಟ್ಟು ಜಡೆಯನ್ನು ಧರಿಸಿ ತಾಪಸರಂತೆ ಕಾಡಿನಲ್ಲಿ ತಿರುಗುವುದಾಗಿ ಹೇಳಿದ್ದನೇ ಹೊರತು ತಾನು ಶಸ್ತ್ರ ಧರಿಸುವುದಿಲ್ಲ ಹಾಗೂ ಹಿಂಸೆಯನ್ನು ಆಚರಿಸುವುದಿಲ್ಲವೆಂದೇನು ಪ್ರತಿಜ್ಞೆ ಮಾಡಿರಲಿಲ್ಲವಲ್ಲ. ವಾಸ್ತವದಲ್ಲಿ ದಶರಥನ ಮಾತಿಗೆ ತಾನು ದಶರಥನ ಮಾತನ್ನು ತಾನು ನಡೆಸುವೆ, ತಂದೆ ತಾಯಿಗೆ ಕೊಟ್ಟ ಪ್ರತಿಜ್ಞೆಯನ್ನು ತಾನು ನಡೆಸುವೆ ಎಂದು ಶ್ರೀರಾಮನು ಹೇಳುತ್ತಿರುವುದೇ ಕೇವಲ ನೆಪ ಮಾತ್ರಕ್ಕೆ ಮಾತ್ರ. ಭಗವಂತನ ಉದ್ದೇಶವೇ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ. ಆ ಜಗನ್ನಿಯಾಮಕನ ನಾಟಕದಲ್ಲಿ ದಶರಥ ಕೈಕೇಯಿಯರು ಕೇವಲ ಪಾತ್ರಧಾರಿಗಳು. ಕೈಕೇಯಿಯು ದಶರಥನಿಗೆ ಯಾವ ಉದ್ದೇಶದಿಂದಾಗಿ ವರವನ್ನು ಕೇಳಿದ್ದಳು? ವಾಸ್ತವ ಉದ್ದೇಶವು ಶ್ರೀರಾಮನನ್ನು ಲೋಕ ಪರಿಪಾಲನಕ್ಕಾಗಿ ಆತನ ಜನ್ಮದ ಆತನ ಅವತಾರದ ಉದ್ದೇಶ ಪೂರ್ತಿಗಾಗಿಯೇ ಕೈಕೇಯಿಯು ವನವಾಸಕ್ಕೆ ಕಳಿಸುವ ಸಲುವಾಗಿಯೇ ಕೈಕೇಯಿಯ ಬಾಯಿಂದ ಆ ಮಾತು ಆಡಿಸಲ್ಪಟ್ಟಿತ್ತು. ಭಗವಂತನು ಅದನ್ನು ಕೇವಲ ಪಿತೃವಾಕ್ಯ ಪರಿಪಾಲನೆಯ ನೆಪವಾಗಿಟ್ಟುಕೊಂಡು ಶಸ್ತ್ರಧಾರಿಯಾಗಿ ಅರಣ್ಯವನ್ನು ಪ್ರವೇಶಿಸಿರುವುದೇ ಅಲ್ಲಿರುವ ಕ್ರೂರ ಮೃಗಗಳಂತಿರುವ ರಾಕ್ಷಸರನ್ನು ಕೊಲ್ಲುವುದಕ್ಕಾಗಿ. ಹಾಗಿದ್ದರೂ ಕೂಡ ರಾಮನು ಎಂದಿಗೂ ಕಾಡು ಮೃಗಗಳನ್ನು ಬೇಟೆಯಾಡುವಂತೆ ರಾಕ್ಷಸರನ್ನು ಬೇಟೆಯಾಡಲಿಲ್ಲ. ಬದಲಿಗೆ ಆತನು ತಿರುಗುತ್ತಿರುವಾಗ ರಾಕ್ಷಸರು ತಾವೇ ಸ್ವತಃ ಬಂದು ರಾಮನೊಡನೆ ವೈರವನ್ನು ಕಟ್ಟಿಕೊಂಡು ಆತನನ್ನು ಎದುರಿಸಿ ಆ ಕಾರಣದಿಂದಾಗಿಯೇ ಅವರೆಲ್ಲರೂ ಸಂಹಾರವಾಗಿ ಹೋಗುತ್ತಾರೆ. ಆ ಮೂಲಕ ಎಲ್ಲೇ ಇದ್ದರೂ ಕ್ಷತ್ರಿಯನಾದವನು ತನ್ನ ಧರ್ಮವನ್ನು ಪಾಲಿಸಬೇಕು ಎಂಬುದು ಶ್ರೀರಾಮನು ಋಷಿಗಳ ಮುಂದೆ ಮಾಡಿರುವ ಪ್ರತಿಜ್ಞೆಗೂ ಪೂರಕವಾಗಿಯೇ ಇದೆ. ಕೊಟ್ಟ ಮಾತನ್ನು ಮಾತ್ರ ಎಂದಿಗೂ ತಪ್ಪು ನಡೆಸದೆ ಬಿಡಲಾರೆನು. ಅದರಲ್ಲಿಯೂ ವಿಶೇಷವಾಗಿ ಬ್ರಾಹ್ಮಣರಿಗೆ ನಾನು ಆಡಿದ ಮಾತನ್ನು ತಪ್ಪುವೆನೆ? ಎಲೆ ಸೀತೆ, ಆ ಋಷಿಗಳು ತಾವಾಗಿ ನನ್ನಲ್ಲಿಗೆ ಬಂದು ಹೇಳದಿದ್ದರು ನಾನಾಗಿಯೇ ಅವರನ್ನು ರಕ್ಷಿಸಬೇಕಾಗಿತ್ತು. ಹೀಗಿರುವಾಗ ಅವರೇ ನನ್ನನ್ನು ಬಂದು ಪ್ರಾರ್ಥಿಸಿ ನಾನು ಅವರಿಗೆ ಪ್ರತಿಜ್ಞೆ ಮಾಡಿಕೊಟ್ಟ ಮೇಲೆ ಇನ್ನು ಹೇಳಬೇಕಾದುದೇನು? ಎಲೆ ಸೀತೆ, ನೀನೇನೋ ನನ್ನಲ್ಲಿ ನಿನಗಿರುವ ಪ್ರೀತಿ ವಿಶೇಷಕ್ಕೂ ನಿನ್ನಲ್ಲಿ ನನಗಿರುವ ಸ್ನೇಹಕ್ಕೂ ಅನುರೂಪವಾದ ಮಾತನ್ನೇ ಹೇಳಿದೆ. ಅದರಿಂದ ನಾನು ಬಹಳ ಸಂತುಷ್ಟನಾದೆನು. ಲೋಕದಲ್ಲಿ ಯಾರಾದರೇನು, ತಮ್ಮ ಇಷ್ಟರಿಗೆ ಮಾತ್ರವೇ ಹಿತವನ್ನು ಉಪದೇಶಿಸುವರೇ ಹೊರತು ಬೇರೆಯವರಿಗೆ ಉಪದೇಶಿಸಲಾರರು.
ನೀನು ಈಗ ನನಗೆ ಹೇಳಿದ ಮಾತು ನಿನ್ನ ಸೌಜನ್ಯಕ್ಕೂ ನಿನ್ನ ಕುಲಕ್ಕೂ ಅನುರೂಪವಾಗಿಯೇ ಇರುವುದು. ನೀನು ನನಗೆ ಪ್ರಾಣಕ್ಕಿಂತಲೂ ಪ್ರಿಯಳಾಗಿರುವೆ. ಹಾಗಿದ್ದರೂ ನಾನು ಯಾವ ಧರ್ಮವನ್ನು ಸಂಕಲ್ಪಿಸುವೆನೋ ಅದನ್ನೇ ನೀನು ಅನುಸರಿಸಿ ನಡೆಯಬೇಕಾದುದೇ ನ್ಯಾಯವಲ್ಲವೇ ಎಂದನು. ಹೀಗೆ ಮಹಾತ್ಮನಾದ ರಾಮನು ತನ್ನ ಪ್ರಿಯಳಾದ ಜನಕಪುತ್ರಿಗೆ ಸಮಾಧಾನವನ್ನು ಹೇಳಿ ಧನುರ್ಧಾರಿಯಾಗಿ ಲಕ್ಷ್ಮಣನೊಡಗೂಡಿ ರಮಣೀಯವಾದ ಆ ತಪೋವನ ಪ್ರದೇಶಗಳಿಗೆ ಹೋದನು. ಇಲ್ಲಿಗೆ ಹತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.